ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ತ್ರಿಷಾ ವ್ಲಾಗ್ಗೆ ಸ್ವಾಗತ. ಇವತ್ತು ನಾನು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಪಕ್ಕ ಇರೋ ಪಾರ್ಕ್ ಯಾವ ಥರ ಇದೆ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಹಾಗೆ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳಿ ಕೇಳ್ಕೊತೀನಿ. ನೋಡಿ, ಇದು ಪಾರ್ಕ್ ಒಳಗಡೆ ಒಂದು ಹೊಳೆ ಇದೆ. ಆ ಹೊಳೆಯಲ್ಲಿ ತುಂಬ ಮೀನುಗಳಿವೆ. ಅಲ್ಲಿ ಜಾಸ್ತಿ ಯಾರು ಮೀನು ಹಿಡಿಯಲ್ಲ, ಹಾಗಾಗಿ ತುಂಬ ಮೀನುಗಳಿವೆ ಅಲ್ಲಿ. ತುಂಬ ದೊಡ್ಡ ದೊಡ್ಡ ಮೀನೆಲ್ಲ ಇದೆ. ಸ್ಟಾರ್ಟಿಂಗ್ ವಿಡಿಯೋ ಮಾಡುವಾಗಲೇ ನೀವು ನೋಡಿರ್ತೀರ, ಕೆಳಗೆ ಇಳಿದು ಹೋಗ್ತೀವಿ. ಅದೇ ಥರ ಚಿಕ್ಕದಾಗಿ ಇಲ್ಲಿ ನಿಂತ್ಕೊಂಡು ಮೀನುಗಳಿಗೆ ಪುರಿ ಹಾಕಿ, ಅಂದರೆ ಮೀನುಗಳನ್ನ ನೋಡ್ಬೋದು ಅಲ್ಲಿ. ಅದಕ್ಕೆ ಅಂತಲೇ ಒಂದು ಚಿಕ್ಕದಾಗಿ ಜಾಗ ಮಾಡಿದ್ದಾರೆ ಅದರೊಳಗಡೆ. ಯಾರಿಗಾದರೂ ತುಂಬ ಟೆನ್ಷನ್ ಇದ್ದರೆ, ಟೆನ್ಷನ್ ಇದ್ದರೆ ಅಂತಲ್ಲ, ಎಲ್ರಿಗೂ ಯಾವುದಾದ್ರೂ ಒಂದು ಥರದಲ್ಲಿ ಟೆನ್ಷನ್ ಇರುತ್ತೆ. ಅಂಥವರು ಇಲ್ಲಿಗೆ ಬಂದರೆ ಒಂದು ಹದಿನೈದರಿಂದ ಒಂದು ಇಪ್ಪತ್ತು ನಿಮಿಷ ನೆಮ್ಮದಿಯಾಗಿ ಆರಾಮ್ಸೆ ಇರ್ಬೋದು. ನೋಡಿ, ಅದೇ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಮಧ್ಯದಲ್ಲಿ ವಾಕ್ ಮಾಡೋಕ್ಕೆ ಈ ಥರ ಮಾಡಿದ್ದಾರೆ. ಆಮೇಲೆ ಪಕ್ಕದಲ್ಲಿರೋದೇ ಹೊಳೆ, ತುಂಬ ಆಳ ಇದೆ. ನೋಡಿ, ಈ ಥರ ಇಲ್ಲಿ ಕೂರೋಕ್ಕೆಲ್ಲ ಪ್ಲೇಸ್ ಮಾಡಿದ್ದಾರೆ. ಬೆಳಗ್ಗೆ ಒಂದು ನಾಲ್ಕರಿಂದ ಆರು ಗಂಟೆವರೆಗೂ ಇಲ್ಲಿ ತುಂಬ ಜನ ಇರ್ತಾರೆ. ಯಾಕಂದರೆ ವಾಕ್ ಮಾಡೋಕ್ಕೆ ಮತ್ತು ಜಾಗಿಂಗ್ ಮಾಡೋಕ್ಕೆಲ್ಲ ಇಲ್ಲಿಗೆ ಬರ್ತಾರೆ. ಜಾಗ ಚೆನ್ನಾಗಿದೆಯಲ್ಲ, ಹಾಗಾಗಿ ಇಲ್ಲಿಗೆ ಬರ್ತಾರೆ. ನೋಡಿ, ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಲ್ಲ. ಮತ್ತು ತುಂಬ ಸೈಲೆನ್ಸ್ ಇದೆ, ಅಷ್ಟೇನು ಕಿರಿಕಿರಿ ಇಲ್ಲ, ಮತ್ತು ವೆಹಿಕಲ್ ಸೌಂಡ್ ಇಲ್ಲ, ತುಂಬ ಚೆನ್ನಾಗಿದೆ. ಹಾಗೆ ಪಕ್ಕದಲ್ಲಿ ದೇವಸ್ಥಾನ ಇರೋದ್ರಿಂದ ಏನೋ ಒಂಥರ ಬೇರೆ ಫೀಲಿಂಗ್ಸೇ ಬರುತ್ತೆ ಇಲ್ಲಿ. ನೋಡಿ, ನನ್ನ ಮಗ ನಡ್ಕೊಂಡು ಹೋಗ್ತಾ ಇದ್ದಾನೆ. ಬೇಕು ಬೇಕು ಅಂತ ಆ ಥರ ನಡ್ಕೊಂಡು ಹೋಗ್ತಾ ಇರೋದು. ಅವನಿಗೆ ಇಲ್ಲಿ ಬಂದಿದ್ದೇ ತುಂಬ ಖುಷಿ ಆಗ್ಬಿಟ್ಟಿದೆ, ಜಾಗ ತುಂಬ ಜಾಗ ಇದೆ ಅಂತ. ಮತ್ತು ಸಂಜೆ ಹೊತ್ತು ಅಷ್ಟೇ ಈ ಪಾರ್ಕ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೆ. ಹಾಗೆ ಜನನೂ ಇರ್ತಾರೆ ಸಂಜೆನೂ, ತುಂಬ ವಯಸ್ಸಾಗಿರೋರು ಅಂಥವ್ರಿಗೆಲ್ಲ ವಾಕ್ ಮಾಡೋಕ್ಕೆ ಹೇಳಿರ್ತಾರೆ. ಅವರೆಲ್ಲ ವಯಸ್ಸಾಗಿರೋ ಅಜ್ಜ ಅಜ್ಜಿ ಅವರೆಲ್ಲ ಬಂದು ಇಲ್ಲಿ ವಾಕ್ ಮಾಡ್ತಾ ಇರ್ತಾರೆ. ತುಂಬ ಜನ ಕೈ ಇಟ್ಕೊಂಡು ವಾಕ್ ಮಾಡಿಸ್ತಿರ್ತಾರೆ. ಮತ್ತು ಫೋಟೋ ಶೂಟು ಅದೆಲ್ಲ ಮಾಡ್ತಾರೆ ಇಲ್ಲಿ. ಫೋಟೋಗ್ರಾಫಿಗೆಲ್ಲ ಚೆನ್ನಾಗಿದೆ, ಹಾಗಾಗಿ ಬರ್ತಾರೆ ಇಲ್ಲಿಗೆ. ಮತ್ತು ಪಕ್ಕ ದೇವಸ್ಥಾನದಲ್ಲಿ ಮದುವೆ ಆದ ಹುಡುಗ ಹುಡುಗಿರೆಲ್ಲ ಬಂದು ಇಲ್ಲಿ ಫೋಟೋಶೂಟ್ ಮಾಡಿಸ್ತಿರ್ತಾರೆ. ತುಂಬ ಜನ ಇಲ್ಲಿ ಬಂದು ಫೋಟೋಶೂಟ್ ಮಾಡಿಸಿದ್ದಾರೆ ಕೂಡ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿಂದ ನೋಡೋಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಬಂದ್ವಿ ಅಂತಲೇ ಅನಿಸಿಲ್ಲ. ಅಷ್ಟು ಒಂಥರ ಆ ಕಡೆ ಈ ಕಡೆ ಎಲ್ಲ ನೋಡಿಕೊಂಡು, ಅದರಲ್ಲಿ ಹಕ್ಕಿಗಳ ಸಹ ಚಿಲಿಪಿಲಿ ಸೌಂಡ್ ಬೇರೆ ಚೆನ್ನಾಗಿ ಏನೋ ಒಂಥರ ನನಗೆ ಸಖತ್ ಖುಷಿ ಆಯಿತು. ನೋಡಿ, ಅದೇ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ.
ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನನ್ನ ಮಗನೂ ಅಷ್ಟೇ ತುಂಬ ಹೊತ್ತು ನಡೆಯಲ್ಲ, ಇವತ್ತು ಅವನೇ ನಡ್ಕೊಂಡು ಹೋಗ್ತಿದ್ದಾನೆ. ಇಲ್ಲಾಂದರೆ ಸ್ವಲ್ಪ ದೂರ ನಡ್ಕೊಂಡು ಹೋಗಿ ಆಮೇಲೆ ಅಮ್ಮ ಕಾಲು ನೋವಾಯಿತು ಎತ್ಕೋ ಅಂತ ಹೇಳೋನು. ಇವತ್ತು ಇಷ್ಟೊತ್ತಾದ್ರೂ ಅಳ್ಳಿಲ್ಲ. ನೋಡಿದ್ದು ಮರ. ನೈಟ್ ಟೈಮು ಈ ಮರನೇ ಏನೋ ಒಂಥರ ಲುಕ್ ಕೊಡುತ್ತೆ ಈ ಪಾರ್ಕಿಗೆ. ನೋಡಿ, ಇಲ್ಲೆಲ್ಲ ಫೋಟೋಶೂಟ್ ಮಾಡ್ಕೊಬೋದು, ತುಂಬ ಚೆನ್ನಾಗಿದೆ. ಬರಿಗಾಲಲ್ಲೂ ಓಡ್ ಓಡಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಹುಲ್ಲೆಲ್ಲ ಬೆಳ್ಕೊಂಡು. ಇಲ್ಲಿ ಕಲ್ಲು ಮುಳ್ಳು ಏನೂ ಇಲ್ಲ, ಹಾಗೆ ಹೋಗಿ ನಿಂತ್ಕೊಂಡು ಫೋಟೋಶೂಟ್ ಮಾಡ್ಕೊಬೋದು. ಈ ಕಡೆ ಸೈಡೇ ಜಾಸ್ತಿ ಫೋಟೋಶೂಟ್ ಮಾಡೋದು, ಅಂದರೆ ಇಲ್ಲಿ ತುಂಬ ಹುಲ್ಲುಗಳು ಬೆಳೆದಿವಲ್ಲ ಹಾಗಾಗಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.